Hello friends, good morning. ಇವತ್ತು ನಾನು ಅವರೆಕಾಳು ಸಾರು ಹೇಗ್ ಮಾಡೋದು ಅಂತ, ಈ ತಿಕ್ಕದ ಅವರೆಕಾಳು ಯಾವ ತರ ಸಾಂಬಾರ್ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಒಂದು ಬೆಂಗಳೂರಲ್ಲಿ ಇವಾಗ ಸೀಸನ್ ನಡೀತಾ ಇದೆ. ರೀಸೆಂಟ್ ಆಗಿ ಮೇಳ ಎಲ್ಲ ಆಯ್ತು. ಸೊ ಇದು ನಾನು ಇದಕ್ಕೆ ಇಟ್ಕೊಂಡಿದ್ದೀನಿ. ಇದು ಯಾವ ತರ ಸಾಂಬಾರ್ ಮಾಡೋದು ಅಂತ ಗೊತ್ತಿರುತ್ತೆ ಎಲ್ರಿಗೂ. ನಾನ್ ಮಾಡೋ ತರ ನಾನು ತೋರಿಸ್ಕೊಡ್ತಾ ಇದ್ದೀನಿ. ನಮ್ಮ ಕೊಡಗಿಗೆಲ್ಲ ಇದು ಇಲ್ಲ, ಕೊಡಗಲ್ಲೆಲ್ಲ ಇದು ಇಲ್ಲ, ಬೇರೆ ತರ ಅವರೆಕಾಳೆಲ್ಲ ಇದೆ. ಈ ಪರ್ಟಿಕ್ಯುಲರ್ ಆಗಿ ಇತ್ತಿಕ್ಕದ ಅವರೆಕಾಳು ಮೋಸ್ಟ್ಲಿ ಇವಾಗೆಲ್ಲ ಸಿಗ್ಬೋದು, ಅವಾಗೆಲ್ಲ ಇರ್ಲಿಲ್ಲ ಅಷ್ಟು. ಸೊ ಇದು ಯಾವ ತರ ನಾನ್ ಸಾಂಬಾರ್ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ತುಂಬಾ ಈಸಿ ಬಟ್ ತುಂಬಾ ರುಚಿಕರವಾಗಿರುತ್ತೆ. ಸೊ ಮಾಡೋಣ. ಫಸ್ಟ್ ನಾನು ಮಡಿಕೆಯಲ್ಲಿ ಮಾಡ್ತಾ ಇದ್ದೀನಿ. ಸೊ ನಾನು ಮೊದಲು ಅವರೆಕಾಳು ಹಾಕೊಡ್ತಾ ಇದ್ದೀನಿ. ನೀವು ಕುಕ್ಕರಲ್ಲಿ ಮಾಡೋದಾದ್ರೆ ಇತ್ತಿಕ್ಕಿದ ಮೇಲೆ ಕುಕ್ಕರ್ಗೆ ಹಾಕ್ಬೇಡಿ, ಅದು ಬೇಗ ಬೆಂದೋಗುತ್ತೆ, ಚೆನ್ನಾಗಿ ಬರೋದಿಲ್ಲ. ಅವಾಗ ಫುಲ್ ಬೆಂದೋಗ್ಬಿಡುತ್ತೆ, ನಿಮ್ಗೆ ಬಾಯಿಗೆ ಏನು ಸಿಗೋದಿಲ್ಲ. ಇದು ಈ ತರ ಮಡಿಕೆಯಲ್ಲೋ ನಿಮ್ ಪಾತ್ರೆಯಲ್ಲೋ ಯಾವ್ದಾದ್ರು ಮಾಡೋದು ಚೆನ್ನಾಗಿರುತ್ತೆ. ಅದಕ್ಕೆ ನಾನು ಸ್ವಲ್ಪ ಒಂದು 2 ಆಲೂಗೆಡ್ಡೆ ಅಷ್ಟು ಹಾಕೊಂಡಿದ್ದೀನಿ, ಸಿಪ್ಪೆ ಸಮೇತ ನಾನು ಕಟ್ ಮಾಡಿ ಹಾಕೊಂಡಿದ್ದೀನಿ. ಆಮೇಲೆ ಒಂದೆರಡು ಟೊಮೆಟೊ ಇಡಿಯಾಗಿ ಕಟ್ ಮಾಡದೆ ಹಾಗೆ ಇಡ್ತಾ ಇದ್ದೀನಿ. ಇಟ್ಟು ನಾವು ಬೇಯಿಸ್ಕೊಬಿಡೋಣ. ನೀರ್ ಹಾಕೊಂಡು ನೀರ್ ಹಾಕೊಡ್ತಾ ಇದ್ದೀನಿ. ನೀರು ನಾನು ಬಿಸಿನೀರೇ ಹಾಕಿದ್ದೀನಿ. ಇದೆಲ್ಲ ಮುಳುಗುವಷ್ಟು ನೀರ್ ಹಾಕೊಡೋಣ. ಇವಾಗ ಸ್ಟವ್ ಹಚ್ಬಿಟ್ಟು ಬೇಯ್ಲಿಕ್ಕೆ ಇಡೋಣ. ಸ್ವಲ್ಪ ಉಪ್ಪು ಹಾಕೊಡೋಣ. ನಾನು ಇದು ಬೇಯ್ಲಿಕ್ಕಿರುವಷ್ಟು ಕಲ್ಲುಪ್ಪು ನಾನು ಬೆರೆಸ್ತಾ ಇದ್ದೀನಿ. ನಾನು ಮೊದಲೇ ಹೇಳಿದ್ದೆ ಕಲ್ಲುಪ್ಪು ನನಗೆ ಕೈ ಅಳತೆ ಅಂತ. ಸೊ ನಿಮ್ಮ ಅಳತೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಟ್ಬಿಟ್ಟು ಮುಚ್ಚಿ ಇಟ್ಬಿಟ್ಟು ಬೇಯಿಸೋಣ. ಅವರೆಕಾಳು ಬೇಯ್ತಾ ಇರ್ಲಿ ಈ ಕಡೆ. ನಾವು ಅಷ್ಟರಲ್ಲಿ ಇನ್ನೊಂದು ಬಾಣ್ಲಿಲಿ ಸ್ವಲ್ಪ ಆಡಿಸ್ಕೊಳ್ಳಿಕ್ಕೆ ಮಸಾಲ ರೆಡಿ ಮಾಡ್ಕೋಬೇಕು. ಅದಕ್ಕೆ ರೆಡಿ ಮಾಡ್ಕೊಳ್ಳೋಣ. ಇನ್ನೊಂದು ಬಾಣ್ಲಿ ಇಟ್ಟಿದ್ದೀನಿ. ಸೊ ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕೋಣ. ಯಾವ ಎಣ್ಣೆನಾದ್ರೂ ಬಳಸ್ಬೋದು, ನೀವು ಯಾವ ಎಣ್ಣೆ ಉಪಯೋಗಿಸ್ತೀರಾ ಅದನ್ನೇ ಹಾಕಿ. ಒಂದ್ ಸ್ವಲ್ಪ ಸಾಕು, ಜಾಸ್ತಿ ಬೇಡ, ಇಷ್ಟೆಷ್ಟು ಸಾಕು. ಎಣ್ಣೆ ಕಾಯಿಲಿ. ಎಣ್ಣೆ ಕಾದಿದೆ. ಇವಾಗ ನಾವು ಒಂದು 10ರಿಂದ 15ರಷ್ಟು ಸಣ್ಣ ಈರುಳ್ಳಿ, ದೊಡ್ಡ I mean ಸಾಮಾನ್ಯ 10ರಿಂದ 15ರಷ್ಟು ಸಣ್ಣ ಈರುಳ್ಳಿ ಹಾಕೊಡ್ತಾ ಇದ್ದೀನಿ. ಸಣ್ಣ ಈರುಳ್ಳಿನೇ ಏನು ಆಗ್ಬೇಕು ಅಂತ ಇಲ್ಲ, ಸಾದಾ ಈರುಳ್ಳಿ ಆದ್ರೆ ಒಂದು ಮೀಡಿಯಂ ಸೈಜ್ ಈರುಳ್ಳಿ ಕಟ್ ಮಾಡಿ ಹಾಕೊಳ್ಳಿ. ನಾನು ಇದು ಆಡ್ಸ್ಲಿಕ್ಕಿರೋದ್ರಿಂದ ಹಂಗೆ ಹಾಕೊಡ್ತಾ ಇದ್ದೀನಿ. ಇದನ್ನ ಚೆನ್ನಾಗಿ ಬಾಡಿಸ್ಕೋಬೇಕು.
ಸಣ್ಣ ಈರುಳ್ಳಿ ಅಂದ್ರೆ ಸಾಮಾನ್ಯ ರುಚಿ ಸ್ವಲ್ಪ ಜಾಸ್ತಿ, ಈರುಳ್ಳಿಗಿಂತಲೂ, ದಪ್ಪ ಈರುಳ್ಳಿಗಿಂತಲೂ ಸಣ್ಣ ಈರುಳ್ಳಿಯಲ್ಲಿ, ಸಾಂಬಾರ್ ಈರುಳ್ಳಿಯಲ್ಲಿ ಸ್ವಲ್ಪ ರುಚಿ ಜಾಸ್ತಿ. ಅದಕ್ಕೆ ನಾನು ಜಾಸ್ತಿ ಅಡಿಗೆಗೆಲ್ಲ ಸಣ್ಣ ಈರುಳ್ಳಿನೇ ಬಳಸ್ತೀನಿ, ಚೆನ್ನಾಗಿರುತ್ತೆ. ಮೀಡಿಯಂ ಸೈಜ್ ಒಂದು ಈರುಳ್ಳಿ ಹಾಕಿದ್ರು ಸಾಕು, ಇದೇ ಹಾಕ್ಬೇಕಂತ ಏನು ಇಲ್ಲ. ಇದರಲ್ಲೂ ಟ್ರೈ ಮಾಡಿ ನೋಡಿ, ಅಂದ್ರೆ ಟೇಸ್ಟ್ ತುಂಬಾ ಚೆನ್ನಾಗಿ ಕೊಡುತ್ತೆ ಸಣ್ಣ ಈರುಳ್ಳಿ. ಒಂದು 5ರಿಂದ 6 ಹಸಿಮೆಣಸಿನ್ಕಾಯಿ ಹಾಕೊಂಡಿದ್ದೀನಿ. ಹಸಿಮೆಣಸಿನ್ಕಾಯಿ ಎಲ್ಲ ನಿಮ್ ಖಾರಕ್ಕೆ ಅನುಗುಣವಾಗಿ, ನಂದು ಖಾರದ ಪುಡಿ ಸ್ವಲ್ಪ ಖಾರ ಕಡಿಮೆ, ಅದಕ್ಕೆ ನಾನು ಇದು ಸ್ವಲ್ಪ ಜಾಸ್ತಿ ಹಾಕೊಂಡಿದ್ದೀನಿ. ನಿಮ್ಗೆ ಎಷ್ಟು ಖಾರ ಬೇಕೋ ಅಷ್ಟು ಹಾಕೋಬಹುದು. ಒಂದು 10ರಿಂದ 12 ಎಸ್ಲು ಬೆಳ್ಳುಳ್ಳಿ ಹಾಕೊಂಡಿದ್ದೀನಿ. ಒಂದ್ ಚಿಕ್ಕ ತುಂಡು ಶುಂಠಿ ಹಾಕೋತಿದ್ದೀನಿ. ಇವೆಲ್ಲಾನು ಚೆನ್ನಾಗಿ ಬಾಡಿಸ್ಕೊಳ್ಳೋಣ. ಪಕ್ಕದಲ್ಲಿ ಕಾಳುಗಳು ಬೇಯ್ತಾ ಇದೆ, ಕಾಳು ತರಕಾರಿ ಎಲ್ಲ. ಇವಾಗ ನಾವು ಅದಕ್ಕೆ ಹೆಚ್ಚಿ ಇಟ್ಟಿರುವ ಬದನೆಕಾಯಿನ ಹಾಕೊಡೋಣ. ಬದನೆಕಾಯಿ ಬೇಗ ಬೇಯುತ್ತೆ ಬದನೆಕಾಯಿ, ಸೊ ಅದರಿಂದ ಸ್ವಲ್ಪ ಬೆಂದ್ಮೇಲೆ, ಕಾಳುಗಳು ಸ್ವಲ್ಪ ಬೆಂದ್ಮೇಲೆ ಹಾಕೊಡ್ತಾ ಇದ್ದೀನಿ. ಓಕೆ, ಇಷ್ಟೇ. ಇವಾಗ ಇನ್ನು ಮುಚ್ಚಿಟ್ಬಿಡೋಣ, ಎಲ್ಲ ಜೊತೆಯಲ್ಲಿ ಬೇಯುತ್ತೆ ಇನ್ನು. ಇವಾಗ ನಾವು ತೊಳೆದಿಟ್ಟಿರುವ ಕೊತ್ತಂಬರಿ ಸೊಪ್ಪು ಹಾಕೊಡೋಣ ಸ್ವಲ್ಪ. ಇದನ್ನು ಚೆನ್ನಾಗಿ ಎಣ್ಣೆಯಲ್ಲೇ ಬಾಡಿಸ್ಕೊಳ್ಳೋಣ. ನೋಡಿ, ಚೆನ್ನಾಗಿ ಬಾಡಿದೆ. ಇಷ್ಟು ಬಾಡಿದ್ರೆ ಸಾಕು. ಇದನ್ನ ನಾವು ಬದಿಗೆ ಎತ್ತಿ ಇಟ್ಕೊಳ್ಳೋಣ. ಇದೆಲ್ಲ ಆಡಿಸ್ಬೇಕು, ತಣ್ಣಗಾಗುವವರೆಗೂ ಎತ್ತಿ ಇಟ್ಕೊಬಿಡೋಣ. ನೋಡಿ, ಇದರಲ್ಲಿ ಇವಾಗ ಟೊಮೆಟೊ ಬೆಂದಿದೆ. ಇದನ್ನ ನಾವು ಎತ್ತಿ ಬದಿಗೆ ಇಟ್ಕೊಳ್ಳೋಣ. ಇದು ಆಡಿಸ್ಲಿಕ್ಕೆ ಬೇಕಾಗಿರೋದು. ಸೊ ಇದನ್ನ ಎತ್ತಿ ತಣ್ಣಗಾಗ್ಲಿಕ್ಕೆ ಇಟ್ಕೊಬಿಡೋಣ. ಎರಡನ್ನು ಎತ್ಕೊಂತಾ ಇದ್ದೀನಿ. ನೋಡಿ, ಕಾಳು ತರಕಾರಿ ಎಲ್ಲ ಬೆಂದಿದೆ. ಇವಾಗ ನಾವು ಸ್ಟವ್ ಆಫ್ ಮಾಡ್ಕೊಳ್ಳೋಣ. ನೋಡಿ, ಇಷ್ಟೇ ಹಿಂಗೆ ಬೇಯ್ಬೇಕು. ಕಾಳುಗಳು ತುಂಬಾ ಬೆಂದು ನೋಡಿ ಇಷ್ಟ ಹದದಲ್ಲೇ ಇರ್ಬೇಕು. ನೋಡಿ, ನಮ್ ಬಾಯಿಗೆ ಸಿಗ್ಬೇಕು ನೀಟಾಗಿ, ಇಲ್ಲಾಂದ್ರೆ ತುಂಬಾ ಬೆಂದೋಗುತ್ತೆ. ನಾವು ಕುಕ್ಕರ್ಗೆಲ್ಲ ಹಾಕ್ಬಿಟ್ರೆ ಬೆಂದೋಗ್ಬಿಡುತ್ತೆ. ನೀವು ಇತ್ಕಿಲ್ಲ ಅಂದ್ರೆ ಕುಕ್ಕರ್ಗೆ ಹಾಕ್ಬೋದು, ಸಿಪ್ಪೆ ಸಮೇತ ಆದ್ರೆ ಕುಕ್ಕರ್ಗೆ ಹಾಕ್ಬೋದು. ಇದಕ್ಬಿಟ್ಟು ಕುಕ್ಕರ್ಗೆ ಹಾಕಿದ್ರೆ ಫುಲ್ಲು ಪಾಯಸ ಆಗೋಗ್ಬಿಡುತ್ತೆ. ಸೊ ಇಷ್ಟೇ ಸಾಕು. ಇವಾಗ ಚೆನ್ನಾಗ್ ಬಂದಿದೆ. ಇವಾಗ ನಾವು ಆಡಿಸ್ಕೊಳ್ಳೋಣ. ಮೊದ್ಲು ನಾವು ಫ್ರೈ ಮಾಡಿ ಇಟ್ಕೊಂಡಿರೋದನ್ನೆಲ್ಲ ಸೇರಿಸ್ಕೊಂಡು ಆಡಿಸ್ಕೊಳ್ಳೋಣ.
ಓಕೆ, ಮಿಕ್ಸಿ ಜಾರ್ಗೆ ನಾವು ಫ್ರೈ ಮಾಡಿ ಇಟ್ಕೊಂಡಿರುವ ಈರುಳ್ಳಿ ಮಿಶ್ರಣ ಜೊತೆಗೆ ನಾನು ಟೊಮೆಟೊನು ಹಾಕೊಂಡು, ತಣ್ಣಗಾಗ್ಲಿ ಅಂತ ನಾನು ಟೊಮೆಟೊನು ಅದ್ರ ಜೊತೆಗೆ ಹಾಕೊಂಡು ಎಲ್ಲ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೆ. ಆ ಮಿಶ್ರಣನ ಫಸ್ಟ್ ಹಾಕೊಡೋಣ. ಜೊತೆಗೆ ಜೀರಿಗೆ ಒಂದು 1/4 ಸ್ಪೂನ್ ಅಷ್ಟು ಜೀರಿಗೆ, ಅರ್ಶಿನ ಪೌಡ್ರ್ ಒಂದು ಸ್ವಲ್ಪ, ಆಮೇಲೆ ಮನೇಲೇ ಮಾಡಿರುವ ಸಾಂಬಾರ್ ಪೌಡ್ರ್ ಹಾಕೊಡ್ತಾ ಇದ್ದೀನಿ. ನಿಮ್ಮ ಹತ್ರ ಇಲ್ಲ ಅಂದ್ರೆ ನೀವು ಯಾವ ಸಾಂಬಾರ್ ಪೌಡ್ರ್ ಉಪಯೋಗಿಸ್ತೀರೋ ಅದನ್ನ ಹಾಕೋಬಹುದು. ನಾನು ಅದನ್ನ ಒಂದು 1.5 ಸ್ಪೂನ್ ಅಷ್ಟು, 1.5ರಿಂದ 2 ಸ್ಪೂನ್ ಅಷ್ಟು ಹಾಕೊಡ್ತಾ ಇದ್ದೀನಿ. ಆಮೇಲೆ ಕಾಯಿ ತುರಿ, ನಾನು ಒಣಕೊಬ್ಬರಿ ಹಾಕ್ತಾ ಇಲ್ಲ, ಹಸಿ ಕಾಯಿ ತುರಿನೇ ಹಾಕೊಡ್ತಾ ಇದ್ದೀನಿ. ಅದೊಂದು ಸ್ವಲ್ಪ ಜಾಸ್ತಿ ಹಾಕ್ತಾ ಇದ್ದೀನಿ, ಯಾಕೆಂದ್ರೆ ಇದು ಮಸಾಲೆ ಸಾರು ಆಗಿದ್ರಿಂದ ಸ್ವಲ್ಪ ಜಾಸ್ತಿನೇ ಬೇಕು. ಒಂದು 4ರಿಂದ 5 ಸ್ಪೂನ್ ಅಷ್ಟು ಹಾಕೊಡ್ತಾ ಇದ್ದೀನಿ. ಆಮೇಲೆ ನಾವು ಇವಾಗ ಬೇಯಿಸಿ ಇಟ್ಟಿರುವ ಕಾಳು ನೋಡಿ, ಅದೊಂದು 1.5 ಸೌಟಷ್ಟು ಎತ್ಕೊಂಡಿದ್ದೀನಿ. ಆ ಕಾಳನ್ನ ಹಾಕೊಡ್ತಾ ಇದ್ದೀನಿ. ಕಾಳು ಹಾಕೋದ್ರಿಂದ ಸಾಂಬಾರಿಗೆ ಸ್ವಲ್ಪ ಥಿಕ್ನೆಸ್ ಸಿಗುತ್ತೆ, ಸೊ ಚೆನ್ನಾಗಿರುತ್ತೆ ತಿಕ್ಕಾಗಿ ಸಾಂಬಾರು. ಸೊ ಅದರಿಂದ ಕಾಳು ಹಾಕೊಡ್ತಾ ಇದ್ದೀನಿ. ಇದನ್ನೆಲ್ಲ ಇವಾಗ ನುಣ್ಣಗೆ ರುಬ್ಕೊಬಿಡೋಣ. ನೋಡಿ, ನುಣ್ಣಗೆ ರುಬ್ಕೊಂಡಿದ್ದೀವಿ, ಇಷ್ಟು ನುಣ್ಣಗಾಗ್ಬೇಕು. ಇವಾಗ ಮುಂದಿನ ಸ್ಟೆಪ್ ಮಾಡೋಣ. ಇವಾಗ ಇನ್ನೊಂದು ಮಡಿಕೆ ಇಟ್ಟಿದ್ದೀನಿ, ಅದಕ್ಕೆ ಎಣ್ಣೆ ಹಾಕೊಡ್ತಾ ಇದ್ದೀನಿ. ಕಾದಿದೆ, ಎಣ್ಣೆ ಹಾಕೊಡ್ತಾ ಇದ್ದೀನಿ. ಎಣ್ಣೆ ಕಾದಿದೆ. ಇವಾಗ ಸಾಸಿವೆ ಹಾಕೊಡೋಣ. ಸಾಸಿವೆ ಸಿಡ್ದಿದೆ. ಇವಾಗ ನಾವು ಕರಿಬೇವಿನ ಸೊಪ್ಪು ಹಾಕೊಟ್ಟಿದ್ದೀನಿ, ಜೊತೆಗೆ ಸ್ವಲ್ಪ ಹಿಂಗ್ ಹಾಕ್ತಾ ಇದ್ದೀನಿ. ಇವಾಗ ನಾವು ಇದಕ್ಕೆ ಡೈರೆಕ್ಟ್ ಆಗಿ ನಾವು ಆಡ್ಸಿಟ್ಟಿರುವ ಮಸಾಲಾನ ಹಾಕೋಣ. ಮಿಕ್ಸಿ ಜಾರ್ ಚೆನ್ನಾಗಿ ತೊಳ್ಕೊಂಡು ಆ ಮಸಾಲ ನೀರ್ನೆಲ್ಲ ಹಾಕೊಳ್ಳೋಣ. ನೀರು ಎಷ್ಟು ಬೇಕು ಬೆರೆಸ್ಕೊಳ್ಳಿ, ಸ್ವಲ್ಪ ತಿಕ್ಕಾಗಿದ್ರೆ ಚೆನ್ನಾಗಿರುತ್ತೆ. ನೋಡಿ, ಈ ಕನ್ಸಿಸ್ಟೆನ್ಸಿ ಇದ್ರೆ ಚೆನ್ನಾಗಿರುತ್ತೆ. ನೋಡಿ, ಹಿಂಗಿರ್ಬೇಕು. ಇನ್ನೊಂದ್ ಸ್ವಲ್ಪ ನೀರು ಬೆರೆಸ್ಕೋಬಹುದು. ನಾನು ಇನ್ನೊಂದ್ ಸ್ವಲ್ಪ ನೀರು ಹಾಕೊಂತ ಇದ್ದೀನಿ.
ಓಕೆ, ಇದಿವಾಗ ಚೆನ್ನಾಗಿ ಕುದೀಲಿ. ನಾವು ಅವರೆಕಾಳೆಲ್ಲ ಬೇಯಲಿಕ್ಕಿಡುವಾಗ ಉಪ್ಪು ಹಾಕಿದ್ವಿ. ಸೊ ಇವಾಗ ಮಸಾಲೆಗೆ ಬೇಕಾಗಿರುವಷ್ಟು ಉಪ್ಪು ಹಾಕೊಡೋಣ. ಓಕೆ, ಇದಿವಾಗ ಚೆನ್ನಾಗಿ ಕುದಿಯುವಷ್ಟೊತ್ತು ವೇಟ್ ಮಾಡೋಣ. ನೋಡಿ, ಚೆನ್ನಾಗಿ ಕುದಿ ಬರ್ತಾ ಇದೆ. ಇವಾಗ ನಾನು ಬೇಯಿಸಿಟ್ಟಿರೋ ಅವರೆಕಾಳು ಪೊಟ್ಯಾಟೊ ಇದನ್ನ ಮಿಶ್ರಣನ ಹಾಕೊಡ್ತಾ ಇದ್ದೀನಿ. ಅದರಲ್ಲೂ ಸ್ವಲ್ಪ ನೀರಿದೆ. ಸೊ ನಾವು ಅದಕ್ಕೆ ಸ್ವಲ್ಪ ತಿಕ್ಕ ಕನ್ಸಿಸ್ಟೆನ್ಸಿ ಇದ್ರೆ ಇವಾಗ ಸರಿ ಆಗುತ್ತೆ. ನೋಡಿ, ಇವಾಗಿನ್ನು ಎಲ್ಲ ಚೆನ್ನಾಗಿ ಬ್ಲೆಂಡ್ ಆಗ್ಲಿ. ನೋಡಿ, ಇವಾಗ ಈ ಕನ್ಸಿಸ್ಟೆನ್ಸಿ ಆಯ್ತು. ಸ್ವಲ್ಪ ಸಾಂಬಾರ್ ಸ್ವಲ್ಪ ತಣ್ಣಗಾಗ್ತಾ ಇನ್ನು ಸ್ವಲ್ಪ ಗಟ್ಟಿನೇ ಬರುತ್ತೆ. ಆವಾಗ ನಮ್ಗೆ ಮುದ್ದೆಗೆಲ್ಲ ತುಂಬಾ ಚೆನ್ನಾಗಿರುತ್ತೆ. ಮುದ್ದೆಗೂ ಚಪಾತಿಗೂ ಬಿಸಿ ಅನ್ನಕ್ಕೆಲ್ಲ ತುಂಬಾ ಚೆನ್ನಾಗಿರುತ್ತೆ. ಓಕೆ, ಇವಾಗ ಇದು ಇನ್ನೊಂದು ರೌಂಡು ಕುದಿ ಬರ್ಲಿ, ಅಷ್ಟೊತ್ತು ನಾವು ಹಾಗೆ ಬಿಡೋಣ. ವಾವ್, ಸೂಪರ್ ಆಗಿ ಕಾಣಿಸ್ತಾ ಇದೆ ನೋಡಿ. ಟೇಸ್ಟುನು ಅಪಾರ, ಉಪ್ಪು ಖಾರ ಎಲ್ಲ ಕರೆಕ್ಟ್ ಆಗಿದೆ. ಇಷ್ಟೇ ನೋಡಿ, ಎಲ್ಲ ಚೆನ್ನಾಗಿ ಬ್ಲೆಂಡ್ ಆಗಿದೆ. ಕಾಳುಗಳೆಲ್ಲ ಮಸಾಲ ಜೊತೆಗೆ ಬ್ಲೆಂಡ್ ಆಗಿದೆ. ಇಷ್ಟೇ. ಇವಾಗ ಸ್ಟವ್ ಆಫ್ ಮಾಡ್ಕೊಳ್ಳೋಣ. ಇವಾಗ ನಾವು ಬಿಸಿ ಬಿಸಿ ಅನ್ನದ ಜೊತೆಗೆ ಮುದ್ದೆ ಜೊತೆಗೆಲ್ಲ ಸರ್ವ್ ಮಾಡ್ಕೋಬಹುದು.
ಓಕೆ, ಇಷ್ಟೇ. ನಾನು ಇವತ್ತಿದನ್ನು ಮುದ್ದೆ ಜೊತೆಗೆ, ಬಿಸಿ ಬಿಸಿ ಮುದ್ದೆ ಜೊತೆಗೆ ಸರ್ವ್ ಮಾಡ್ತಾಯಿದ್ದೇನೆ. ಸಖತ್ತಾಗಿರುತ್ತೆ ಮಾತ್ರ. ಇದಕ್ಕೆ ಬೇರೆ ಯಾವ ಸೈಡ್ಸ್ದ ಅವಶ್ಯಕತೆಯೂ ಇಲ್ಲ, ಇಷ್ಟೇ ಸಾಕು, ತುಂಬ ಚೆನ್ನಾಗಿರುತ್ತೆ. ಎಲ್ಲರೂ ಒಂದು ಸತಿ ಟ್ರೈ ಮಾಡಿ ನೋಡಿ, ತುಂಬ ಇಷ್ಟ ಆಗುತ್ತೆ ಎಲ್ರಿಗೂ. ಇದು ಬಿಸಿ ಬಿಸಿ ಅನ್ನದ ಜೊತೆಗೂ ತುಂಬ ಚೆನ್ನಾಗಿರುತ್ತೆ. ಅಷ್ಟೇ ಇವತ್ತಿನ ವಿಡಿಯೋ. Thank you.